Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಪಂಚಮಿ ತಿಥಿ ಬಗ್ಗೆ ಪೂ ಪರಿಹಾರ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ಸಾಕಷ್ಟು ವಿಶೇಷವಾಗಿರುತ್ತೆ. ಯಾಕೆ ಅಂದರೆ ಪಂಚಮಿಯಂದು ಯಾವ ಒಂದು ಪೂಜೆಗಳು ಮಾಡಿಕೊಂಡ್ರು, ಯಾವ ಒಂದು ಪರಿಹಾರಕ್ಕಾದ್ರೂ, ನಿಮ್ಮ ಕೋರಿಕೆಗೆ ಯಾವುದಕ್ಕೆ ಆಗಬಹುದು, ಯಾವುದೇ ಕೆಲಸಕ್ಕಾದರೂ ಆಗಬಹುದು, ಕೇಳ್ಕೊಳ್ಳೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಯಾಕೆ ಅಂದರೆ ಆ ದಿನ ಆ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ವಾರಾಹಿ ದೇವಿಗೆ ತುಂಬ ವಿಶೇಷವಾದ, ತುಂಬ ಇಷ್ಟವಾದ ಒಂದು ದಿನ ಸ್ನೇಹಿತರೆ. ಆ ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೇ ಸ್ಥಾನ ಪಡೆದಿರೋದ್ರಿಂದ ತಾಯಿಗೆ ಪಂಚಮಿ ಅಂತ ಕೂಡ ಕರಿತೀವಿ. ಆ ಪಂಚಮಿ ತಿಥಿಯಂದು ಆ ಒಂದು ಸಮಯ ಅಂತ ಇರುತ್ತೆ. ಪಂಚಮಿ ತಿಥಿಯ ಸಮಯನ ನಾನು ಹಿಂದಿನ ವಿಡಿಯೋನಲ್ಲೇ ಸಮಯನ ತಿಳಿಸಿದ್ದೀನಿ. ಆ ಒಂದು ತಿಥಿ ಸಮಯದಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರ ನೀವು ತಾಯಿಯನ್ನು ಆರಾಧನೆ ಮಾಡಿ ಸ್ನೇಹಿತರೆ. ತುಂಬ ಜನಕ್ಕೆ ಈ ಫೋಟೋ ವಿಗ್ರಹ ಇಲ್ಲ ಅನ್ನೋದೇ ಒಂದು ತೊಂದರೆ ಆಗಿದೆ. ನೋಡಿ, ಹೇಳ್ತಾ ಇದ್ದೀನಿ, ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ. ಯಾಕೆಂದರೆ ವಿಶೇಷವಾಗಿ ದೀಪಾರಾಧನೆ ಮಾಡ್ತೀವಿ ತಾಯಿಗೋಸ್ಕರ, ಪಂಚದೀಪಾರಾಧನೆ. ಆ ಪಂಚದೀಪಾರಾಧನೆಯಲ್ಲೇ ನೀವು ತಾಯಿಯನ್ನು ಕಾಣಬಹುದು. ತಾಯಿನ ಅಲ್ಲೇ ಪ್ರತಿಷ್ಠಾಪನೆ ಮಾಡಿರುವ ರೀತಿಯಲ್ಲೇ ತಾಯಿ ನೀನು ಇಲ್ಲಿ ಬಂದು ದೀಪದಲ್ಲಿ ನೆಲೆಸಿದೀಯ ಅಂತ ನಾವು ಕೇಳ್ಕೊಳ್ತಾ ಪೂಜೆಗಳನ್ನ ಮಾಡ್ಕೊಳ್ಬಹುದು. ನೋಡಿ, ಆ ಒಂದು ಪೂಜೆನ ಯಾವ ಥರ ತುಂಬ ವಿಶೇಷವಾಗಿ ಈ ಮೂರು ಎಲೆಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಎಲೆ ಸಿಕ್ಕಿದ್ರೂ ಸಾಕು, ನಿಮ್ಮ ಅದೃಷ್ಟನೇ ಬದಲಾಯಿತು ಅಂತ ಅಂದ್ಕೊಳ್ಳಿ, ಅಷ್ಟು ವಿಶೇಷವಾಗಿರುತ್ತೆ. ಈ ಧನುರ್ಮಾಸದಲ್ಲಿ ನಮಗೆ ತುಂಬ ಅರಳಿ ಕಟ್ಟೆಗೆ ಸಾಕಷ್ಟು ಜನ ಪೂಜೆ ಮಾಡ್ತಾರೆ ಹಾಗೂ ಅರಳಿ ಎಲೆಗೆ ಸಾಕಷ್ಟು ವಿಶೇಷತೆ ಇದೆ. ಅದರಲ್ಲಿ ದೇವಾನುದೇವತೆಗಳು ಎಲ್ಲರೂ ನೆಲೆಸಿರೋದ್ರಿಂದ ಆ ಎಲೆನ ನಾವು ತಗೊಂಡು ಬಂದು ಒಂದು ಎಲೆನ ಯಾವುದೇ ಕಾರಣಕ್ಕೂ ನೋಡಿ ಸ್ನೇಹಿತರೆ, ಅರಳಿ ಮರದಲ್ಲಿ ಎಲೆಗಳನ್ನ ನಾವು ಕೀಳಬಾರ್ದು. ಕೆಳಗಡೆ ಬಿದ್ದಿರೋದೇ ತುಂಬ ಶ್ರೇಷ್ಠವಾಗಿರುತ್ತೆ, ತುಂಬ ಶುದ್ಧವಾಗೂ ಕೂಡ ಇರುತ್ತೆ. ಕೆಳಗಡೆ ಬಿದ್ದಿರೋ ಎಲೆನೇ ನೀವು ತಗೊಂಡು ಬನ್ನಿ. ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ರೂ ಅದನ್ನು ತಗೊಂಡು ಬಂದು ತೊಳೆದು ಒಂದು ಸಿಕ್ಕಿದ್ರೂ ಸಾಕು, ನೀವು ಅದನ್ನಾದರೂ ತಗೊಂಡು ಬನ್ನಿ ನಿಮಗೆ ಸಿಕ್ಕಿದ್ರೆ. ಇಲ್ಲ ಅಂದರೆ ಹೈಬಿಸ್ಕಸ್, ಈ ದಾಸವಾಳ ಹೂವು ಅಂತ ಏನು ಕರಿತೀವಿ, ದಾಸವಾಳದ ಹೂವದ ಎಲೆ. ಯಾಕೆ ಅಂದರೆ ದಾಸವಾಳದ ಹೂವು ಆ ಎಲೆ ಅಂದರೆ ತಾಯಿಗೆ ತುಂಬ ಇಷ್ಟ ಹಾಗೂ ಶ್ರೇಷ್ಠವಾಗಿರುತ್ತದೆ. ಈ ಹೂವುಗಳನ್ನ ಇಟ್ಟು ಪೂಜೆ ಮಾಡೋದ್ರಿಂದನೂ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಅದಕ್ಕೋಸ್ಕರ ಇದರದ ಒಂದು ಎಲೆ ಆದ್ರೂ ನಿಮಗೆ ಅರಳಿ ಎಲೆ ಸಿಕ್ಕಿದ್ರೆ ಅರಳಿ ಎಲೆ, ಇಲ್ಲ ಅಂದರೆ ನೋಡಿ ದಾಸವಾಳದ ಹೂವು ಹೂವಿನ ಎಲೆ, ಈ ಎಲೆ ಆದ್ರೂ ತೊಂದರೆ ಇಲ್ಲ. ಇದು ಸಿಗಲಿಲ್ಲ ಅಂತಂದ್ರೂ ನೀಮ್, ಈ ಬೇವಿನ ಎಲೆ ಅಂತ ಕರಿತೀವಿ, ಬೇವಿನ ಎಲೆ ಇದು ತುಂಬ ಶ್ರೇಷ್ಠ ಸ್ನೇಹಿತರೆ. ನೋಡಿ, ಈ ಮೂರರಲ್ಲಿ ಯಾವುದು ನಿಮಗೆ ಹತ್ತಿರದಲ್ಲೇ ಸಿಗುತ್ತೋ ಆ ಒಂದು ಎಲೆನ ನೀವು ತಗೊಂಡು ಬನ್ನಿ. ಎಷ್ಟು ತಗೊಂಡು ಬರಬೇಕು ಅನ್ನೋದು ಕೂಡ ನಿಮ್ಮ ಇಷ್ಟ. ಯಾಕೆಂದರೆ ಆ ಪ್ಲೇಟಲ್ಲಿ ನೀವು ಎಷ್ಟಾದರೂ ಇಡಬಹುದು. ಆದರೆ ವಿಶೇಷವಾಗಿ ಒಂದೇ ಒಂದು ಎಲೆ ಏನಕ್ಕೆ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಆ ಎಲೆಯಲ್ಲೇ ನಾವು ಈಗ ಈ ಒಂದು ಸಂಖ್ಯೆಯನ್ನು ಹಾಗೂ ಈ ಒಂದು ಬೀಜ ಮಂತ್ರನ ಎರಡು ಅಕ್ಷರ ಕೂಡಿರುವಂತಹ ಹೆಸರನ್ನು ಬರೆಯೋದು. ಇದು ವಾರಾಹಿ ದೇವಿಯ ದೇವಸ್ಥಾನದಲ್ಲಿ ಉಪಾಸಕರು ತಿಳಿಸಿದಂತಹ ವಿಶೇಷವಾದ ಒಂದು ಎರಡು ಅಕ್ಷರದ ಸಂಖ್ಯೆ ಹಾಗೂ ನಾಮ ಎರಡೂ ಕೂಡಿದೆ ಇದರಲ್ಲಿ. ಅದನ್ನು ನಾವು ಪರಿಹಾರದ ಮುಖಾಂತರ ಮಾಡಿಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಅತಿ ದೊಡ್ಡ ಕಷ್ಟದ ಕೆಲಸಗಳು ಕೂಡ ತುಂಬ ಸಲೀಸಾಗಿ, ಬೆಟ್ಟನೇ ಬಂದು ತಲೆ ಮೇಲೆ ಕುತ್ಕೊಂಡಿದೆ ಅಂತ ನಾವು ಕುತ್ಕೊಂಡಿದ್ರು ಬೆಟ್ಟ ಪಕ್ಕಕ್ಕಿಟ್ಟಾಗ ಎಷ್ಟು ಸಲೀಸಾಗಿರುತ್ತೋ ಅದೇ ಥರ ನಮ್ಮ ಜೀವನದಲ್ಲೂ ಕೂಡ ತುಂಬ ನಿರಾಳವಾಗಿರುತ್ತೆ. ಅಷ್ಟು ಒಳ್ಳೆಯ ಒಂದು ವಿಚಾರನ ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನೀವು ತಪ್ಪದೇ ಪಂಚಮಿ ಎಂದು ಮಾಡ್ಕೊಳ್ಳಿ ಸ್ನೇಹಿತರೆ, ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಆಗ ನಿಮ್ಮ ಕೋರಿಕೆ ಕೂಡ ಏನಿರುತ್ತೆ ನೋಡಿ, ನಿಮಗೆ ತುಂಬ ದಿನಗಳಿಂದ ನಿಂತೋಗಿರೋ ಕೆಲಸಗಳು ಅನ್ನೋದು ಒಂದಿರುತ್ತೆ. ಆ ಕೆಲಸಗಳು ತುಂಬ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಒಂದು ಕೋರಿಕೆ, ಅತಿ ಮುಖ್ಯವಾದ ಒಬ್ಬ ಮನುಷ್ಯರಿಗೋಸ್ಕರ, ಅಂದರೆ ನಿಮ್ಮ ಒಂದು ಸ್ನೇಹಿತರಾಗಿರಬಹುದು, ನಿಮ್ಮ ಬಂಧು ಬಳಗ, ನಿಮ್ಮ ಮನೆಯ ಸದಸ್ಯರು ಯಾರೇ ಆಗಿರಬಹುದು, ಅವರಿಗೋಸ್ಕರ ಕೂಡ ನೀವು ಈ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬಹುದು. ಈ ಮೂರರಲ್ಲಿ ಒಂದು ಎಲೆನ ತಗೊಂಡು ಬನ್ನಿ, ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಪ್ಲೇಟಲ್ಲಿ ಕೂಡ ನೀವು ದೀಪಾರಾಧನೆ ಮಾಡುವಾಗ ನಿಮಗೆ ಜಾಸ್ತಿ ಎಲೆಗಳು ಸಿಕ್ಕಿದೆ ಅಂತಂದರೆ ಐದೈದು ಎಲೆಗಳನ್ನ ತಗೊಂಡು ಬಂದು ಕೂಡ ಪ್ಲೇಟಲ್ಲಿ ಇಟ್ಟು ದೀಪಾರಾಧನೆ ಮಾಡಬಹುದು. ನಿಮಗೆ ಸಿಗಲಿಲ್ವಾ ಬಿಟ್ಟು ಬಿಡಿ, ಒಂದೇ ಒಂದು ಎಲೆನ ತಗೊಂಡು ಬನ್ನಿ. ಇವು ಮೂರರಲ್ಲಿ ಒಂದು ಎಲೆನ ಇಲ್ಲಿ ಲೋಟದಲ್ಲಿ ನೀರು ತೋರಿಸಿದ್ದೀನಿ. ನಮಗೆ ಲೋಟದಲ್ಲಿ ನೀರು ಬೇಕೇ ಬೇಕು. ಸಾಕಷ್ಟು ಜನಕ್ಕೆ ನಾನು ಈ ಗಾಜಿನ ಲೋಟ ಅಂತ ತಿಳಿಸಿರ್ತೀನಿ, ಆಗ್ಲೂ ಆ ಲೋಟ ಇಲ್ಲ ಸ್ಟೀಲ್ ಲೋಟನಲ್ಲಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾ ಇದ್ದೀರಾ. ನೋಡಿ, ನಮಗೆ ಕೆಲವೊಂದು ಪರಿಹಾರಗಳಿಗೆ ಅದೇ ವಸ್ತುಗಳು ಅಂತ ಇರುತ್ತೆ ಸ್ನೇಹಿತರೆ, ಕೆಲವೊಂದು ವಸ್ತುಗಳಿಗೆ ಬದಲಾವಣೆ ಅನ್ನೋದು ಇರುತ್ತೆ. ಈ ಒಂದು ಕೆಲವೊಂದು ವಸ್ತುಗಳನ್ನ ನಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ, ನೀವು ಸ್ಟೀಲ್ ಬಳಸೋದಕ್ಕೆ ಹೋಗಬೇಡಿ, ಗಾಜಿನ ಲೋಟನ ತಗೊಂಡು ಅದರಲ್ಲಿ ನೀವು ಎಷ್ಟು ನೀರು ಕುಡಿತೀರ ನೋಡಿ ಅಷ್ಟು ಮಾತ್ರ ತುಂಬಿಸ್ಕೊಳ್ಳಿ. ಅಷ್ಟು ತುಂಬಿಸ್ಕೊಂಡು ನಮಗೆ ಹೋಮ್ ಎಂಟು ಅಂತ ಬರಿಬೇಕಾಗುತ್ತೆ. ಅದಕ್ಕೋಸ್ಕರ ಅಲ್ಲಿ ನಾನು ಬರೀ ಹೋ ಅಂತ ಬರೆದಿದ್ದೀನಿ, ಅದರ ಪಕ್ಕದಲ್ಲಿ ಏಯ್ಟ್ ಏಯ್ಟ್ ಅಂತ ಏನಕ್ಕೆ ಅಂದರೆ ನಿಮ್ಮ ಒಂದು ಕೋರಿಕೆ ಒಂದು ಎಂಟು ನಿಮಿಷದಲ್ಲೇ, ಎಂಟು ದಿನದಲ್ಲೇ ಈ ರೀತಿ ತುಂಬ ಶಾರ್ಪಾಗಿ ಬಹು ಬೇಗ ನಮಗೆ ಈ ಕೋರಿಕೆ ನೆರವೇರಿಸ್ಕೊಡೋದಕ್ಕೆ ಆ ತಾಯಿ ಬೇಗನೆ ವರ ಕೊಡ್ತಾಳೆ ಅನ್ನೋದಕ್ಕೆ ಈ ಸಂಖ್ಯೆನ ಹಾಗೂ ಈ ಒಂದು ಮಂತ್ರನ ನೀವು ಬರ್ಕೊಳ್ಬೇಕಾಗುತ್ತೆ. ಓ ಏಯ್ಟ್ ಯಾವುದ್ರಲ್ಲಿ ಬರ್ಕೊಳ್ಬೇಕು ಅಂತ ಹೇಳ್ತೀನಿ ಕೇಳಿ. ಎಲೆ ಮೇಲೆ ಎಲೆನ ಕ್ಲೀನಾಗಿ ತೊಳೆದುಬಿಟ್ಟು ನೀವು ಈ ಮೂರರಲ್ಲಿ ಯಾವ ಎಲೆ ಸಿಗುತ್ತೋ ಆ ಒಂದು ಎಲೆನ ಮಾತ್ರ ಕ್ಲೀನಾಗಿ ತೊಳೆದುಬಿಟ್ಟು ಅರಿಶಿಣನ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ ಸ್ನೇಹಿತರೆ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಥರ ಮಿಕ್ಸ್ ಮಾಡಿಕೊಂಡು ಇದನ್ನ ನೀವು ಉಂಗುರದ ಬೆರಳಲ್ಲಿ ಬರೆದುಬಿಡಿ. ಓ ಏಯ್ಟ್ ಅಂತ ಬರೆದುಬಿಡಿ. ಬರೆದುಬಿಟ್ಟು ದೀಪ ಹಚ್ತೀರಲ್ವ, ದೀಪದ ಮುಂದೆ ಇಟ್ಬಿಟ್ಟು ನಿಮ್ಮ ಕೋರಿಕೆ ಕಷ್ಟ ಏನಿದೆ ನೋಡಿ ಅದನ್ನು ಕೇಳ್ಕೊಳ್ಳಿ. ತಪ್ಪದೇ ಕೇಳ್ಕೊಂಡ್ಬಿಟ್ಟು ಅದನ್ನು ಹಾಗೇ ಬಿಟ್ಬಿಡಿ ಸ್ನೇಹಿತರೆ. ಗ್ಲಾಸ್ ತುಂಬ ನೀರು ತುಂಬಿಸ್ಕೊಂಡು ದೀಪದ ಮುಂದೆ ಇಟ್ಕೊಂಡಿರಬೇಕು. ಈ ಎಲೆ ಮೇಲೆ ಓ ಏಯ್ಟ್ ಅಂತ ಬರಿಬೇಕು. ಅರಿಶಿಣದಲ್ಲಿ ಮಾತ್ರ ಬರಿಬೇಕು, ಬೇರೆ ಯಾವುದ್ರ ಮೇಲೇನೂ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಕುಂಕುಮ ಎಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಅರಿಶಿಣ ಅನ್ನೋದು ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಅರಿಶಿಣನ ತಗೊಳ್ಳಿ. ಬರೆದು ಬಿಟ್ಟು ನೀವು ಒಂದು ಸ್ವಲ್ಪ ಹೊತ್ತು ಸಂಕಲ್ಪ ಮಾಡಿಕೊಂಡು ಹಾಗೆ ಬಿಡಿ ಸ್ನೇಹಿತರೆ. ಈ ಮೂರು ಎಲೆಯಲ್ಲೂ ಕೂಡ ಆರೋಗ್ಯಕರವಾದ ಒಂದು ವಿಚಾರಗಳು ತುಂಬ ಅಡಗಿರೋದ್ರಿಂದ ಅದರಲ್ಲಿ ಆ ಎಲೆಗಳು ನಮಗೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ಸು ಆ ರೀತಿ ಎಲ್ಲ ಏನೂ ಆಗಲ್ಲ. ತುಂಬ ಒಳ್ಳೆಯದಾಗಿರೋದ್ರಿಂದ ಅದನ್ನು ನೀವು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಗ್ಲಾಸಲ್ಲಿ ಹಾಕಿಬಿಡಿ. ಆ ಎಲೆನ, ಆ ಅರಿಶಿಣ ಇರುತ್ತಲ್ವ ಅದು ಕರ್ಗೋಗುತ್ತೆ. ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ಎಲೆನ ಮಾತ್ರ ಬಿಸಾಕಿಬಿಟ್ಟು ಯಾರು ತುಳಿದೇ ಇರುವ ಗಿಡದ ಹತ್ರ ಹಾಕಿಬಿಟ್ಟು ಈ ನೀರನ್ನ ಕುಡೀರಿ ಸ್ನೇಹಿತರೆ. ಅದರಿಂದ ಆಗುವ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.